ಶತಾಯುಷಿ ಮಾಜಿ ಸಚಿವ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಭಾಲ್ಕಿ ಪಟ್ಟಣದ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರ ನಿವಾಸಕ್ಕೆ ಪೂಜ್ಯರು, ಗಣ್ಯರು ಭೇಟಿ ನೀಡಿ 24ನೇ ಕಲ್ಯಾಣ ಪರ್ವ ನಿಮಿತ್ತ ಬಸವ ಧರ್ಮಪೀಠ ಬಸವ ಕಲ್ಯಾಣ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಬಸವ ಕಲ್ಯಾಣದ ಸಿದ್ದರಾಮೇಶ್ವರ ಸ್ವಾಮೀಜಿ, ಆಮೀಶಾನಂದ ಸ್ವಾಮೀಜಿ, ಲಾವಣ್ಯ ಮಾತಾಜಿ ಸೇರಿ ಪ್ರಶಸ್ತಿ ಪ್ರದಾನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಸೋಮಶೇಖರ್ ಪಾಟೀಲ್ ಗಾದ್ಗಿ, ಕುಶಲ್ರಾವ್ ಪಾಟೀಲ್ ಖಾಜಾಪುರ್, ಕಲ್ಯಾಣ ಪ್ರಭಾವ ಉತ್ಸವ ಸಮಿತಿ ಅಧ್ಯಕ್ಷ ಕಂಟೆಪ್ಪ ಗಂದಿಗೂಡಿ, ಸುರೇಶ್ ಕುಮಾರ್ ಸ್ವಾಮಿ, ಸಂಜು ಪಾಟೀಲ್, ರವೀಂದ್ರ ಕೊಳಕೂರ್ ಸೇರಿದಂತೆ ಅನೇಕ ಶರಣ ಭಕ್ತರು ಇದೇ ವೇಳೆ ಉಪಸ್ಥಿತರಿದ್ದರು.
ಅಲ್ಲಿ ಇನ್ನೊಂದು ಸರ ಅದಲ್ಲ, ತಗೋರಿ. ಆ ಸರ ತಗೋರಿ.
ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರಿಗೆ ಬಸವ ಧರ್ಮ ಪೀಠ ಬಸವ
ಈಗ ರೀ, ನೀವು ಎದ್ದು ನಿಂದ್ರಿ. ನೀವು ಎದ್ದು ನಿಂದ್ರಿ.
ಶರಣರತ್ನ ಪ್ರಶಸ್ತಿಯನ್ನು 24ನೇ ಕಲ್ಯಾಣ ಪರ್ವದಲ್ಲಿ ನಾವು ಘೋಷಣೆ ಮಾಡಿದೆವು. ಅದರಿಂದ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ.
ಇಲ್ಲಿ ನೋಡ್ರಿ ಮೇಡಮ್, ಇಲ್ಲಿ ನೋಡ್ರಿ.